ನ್ಯೂಸ್ ನ್ಯೂಸ್ಗೆ ಸ್ವಾಗತ ಕೊಟ್ಟೂರು ಇಂದು ಕಾಲೇಜ್ನಲ್ಲಿ ಭಾರಿ ಅಕ್ರಮ ಅವ್ಯವಹಾರ ಆರೋಪ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಇಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಭಾರಿ ಅಕ್ರಮ ಅವ್ಯವಹಾರಗಳು ಜರುಗಿದ್ದು ಹಾಗೂ ನಿಯಮ ಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಆರೋಪಿಸಿ ಜುಲೈ ಮೂರರಂದು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಸೂಕ್ತ ಕಾನೂನು ರೀತಿಯ ಶಿಸ್ತು ಕ್ರಮಕ್ಕಾಗಿ ಒತ್ತಾಯಿಸಿ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಮಾಡಿರುವ ಘಟನೆ ಜರುಗಿದೆ ಇಂದು ಕಾಲೇಜ್ ವಿರುದ್ಧ ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ನೊಂದವರಿಂದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು ಕಾನೂನು ರೀತಿಯ ಅಗತ್ಯ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನಾಕಾರರು ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡಿದರು ಕೊಟ್ಟೂರು ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತ ಸಂಘ ಜಿಲ್ಲಾ ಉಪಾಧ್ಯಕ್ಷ ಜಂಬೂರ್ ಮರುಳಸಿದ್ದಪ್ಪ ಡಿಎಸ್ಎಸ್ ಮುಖಂಡರಾದ ಬಿ ಮರಿಸ್ವಾಮಿ ಕಾರ್ಮಿಕ ಹೋರಾಟಗಾರರಾದ ವಕೀಲರಾದ ಸಿ ವಿರೂಪಾಕ್ಷಪ್ಪ ಲಿಬ್ರೇಷನ್ ಪಕ್ಷದ ಜಿಲ್ಲಾ ಸದಸ್ಯ ಬಾಲಗಂಗಾಧರ್ ತಾಲೂಕು ಕಾರ್ಯದರ್ಶಿ ಕೆಅಜ್ಜಪ್ಪ ಸೇರಿದಂತೆ ಮತ್ತಿತರರು ಮಾತನಾಡಿದರು ಇಂದು ಕಾಲೇಜಿನಲ್ಲಿ ಈವರೆಗೆ ಆಗಿರುವ ಭಾರಿ ಅವ್ಯವಹಾರಗಳು ಹತ್ತಾರು ಹಗರಣಗಳ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಶಿಸ್ತು ಕ್ರಮ ಜರುಗಿಸಬೇಕೆಂದು ಪ್ರತಿಭಟನೆಕಾರರು ಸರ್ಕಾರಕ್ಕೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನ ಕೊಟ್ಟೂರು ಉಪ ತಹಶೀಲ್ದಾರರವರ ಮೂಲಕ ಒತ್ತಾಯಿಸಿದ್ದಾರೆ ಪ್ರತಿಭಟನೆ ಸಂದರ್ಭದಲ್ಲಿ ಕೊಟ್ಟೂರು ತಾಲೂಕಿನ ಅನೇಕ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ಸದಸ್ಯರು ವಕೀಲರು ಹೋರಾಟಗಾರರು ಭಾಗವಹಿಸಿದ್ದರು ವರದಿ ವಿಜಿ ಋಷಭೇಂದ್ರ ಈ ಶಿಕ್ಷಣದ ಬಗ್ಗೆ ಎರಡೇ ಮಾತಿನ ಹೇಳೋದಾದ್ರೆ ಹಿಂದೂ ಕಾಲೇಜ್ಗೆ ಅಪ್ಪನಾಗಿರುವ ಡಿ ಡಿ ಪಿ ಯು ಅಂದರೆ ಒಬ್ಬ ಮಗ ಎಲ್ಲಾದರೂ ಒಂದು ಕಳ್ತನ ಮಾಡ್ಕೊಂಡು ಬಂದ್ರೆ ಯಾಕೆ ಕಳ್ತನ ಮಾಡಿ ಅಂತ ಅಪ್ಪ ಆ ಮಗ ಕಂಟ್ರೋಲ್ ಮಾಡ್ತಾನೆ ಅಂದರೆ ಕಳ್ತನ ಮಾಡಿದರೆ ನಮ್ಮ ಅಪ್ಪ ಕೇಳ್ತಾನೆ ಅನ್ನೋ ಭಾವನೆ ಮಗನಲ್ಲಿ ಬರ್ತೈತಿ ಇಲ್ಲಿ ಡಿ ಡಿ ಪಿ ಯು ಇಲ್ಲಿ ಇಲ್ಲಿ ನಮ್ಮ ವಿಜಯನಗರ ಬಳ್ಳಾರಿ ಡಿ ಡಿ ಪಿ ಯು ಹೆಂಗಂದ್ರೆ ಓ ಹಿಂದೂ ಕಾಲೇಜಲ್ಲಿ ಎಷ್ಟಾದರೂ ಕಳ್ತನ ಮಾಡಲಿ ಅದಕ್ಕೆ ನಾನು ಅಪ್ಪ ಹಾಕೀನಿ ಅಂದ್ರೆ ನನ್ನ ಕುಟುಂಬ ಚೆನ್ನಾಗಿರ್ತೈತಿ ಬೇರೆ ಯವ್ರದ್ದು ಎಷ್ಟಾದರೂ ಹಾಳಾಗಿ ಹೋಗಲಿ ನಾನು ಚೆನ್ನಾಗಿರಲಿ ನನಗೆ ಎಷ್ಟು ಬರ್ಬೇಕು ಅಷ್ಟು ಬರ್ತದೆ ಅಂತ ಓಪನ್ ಆಗಿ ಅವರ ಪ್ರಿನ್ಸಿಪಲ್ ಯಾರು ಏನೇ ಇರೋ ಪವನ್ ಕುಮಾರ್ ಅಂತ ಅಂಥ ಡಿ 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 ಪಿ ಯುಗೆ ನೂರು ಜನಕ್ಕೆ ಫೋನ್ ಮಾಡಿ ಹೋಗ್ರಿ ನಮ್ಮ ಎಂದಿರು ತಿಂತಾರೆ ಅವರು ನಾವ್ಯಾಕ್ರಿ ಅವ್ರಿಗೆ ಹೆದರ್ಬೇಕು ಅಂತ ಓಪನ್ ಆಗಿ ಹೇಳ್ತಾರೆ ನಿಮ್ಮಂಥ ಲಜ್ಜಗೆಟ್ಟ ಬಂಡೆ ಗೆಟ್ಟ ನಾಲಾಯಕ ಡಿ ಡಿ ಪಿ ಯು ನಾನು ಪ್ರಪ್ರಥಮವಾಗಿ ಕೇಳ್ತಾ ನಿಮ್ಮ ಹೆಸರು ಅದು ವಿಜಯನಗರ ಮತ್ತು ಬಳ್ಳಾರಿ ಡಿ ಡಿ ಪಿ ಯು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ಮಾನ್ಯ ಜಿಲ್ಲಾಧಿಕಾರಿಗಳೇ ತಾವುಗಳು ಹಿಂದಿನ ತಿಂಗಳು ಮೀಟಿಂಗ್ ಮಾಡಿದ್ರಿ ನೀವು ಎಲ್ಲ ಶಾಲೆದ ಎಲ್ಲ ಶಾಲೆ ಶಾಲಾ ಕಾಲೇಜ್ ಆಡಳಿತ ಮಂಡಳಿಯವರು ಕರೆಸಿ ನಿಮ್ಮ ಮೀಟಿಂಗಲ್ಲಿ ನೀವು ಕೊಡ್ತ ಕೊಡ್ತಕ್ಕಂಥ ಆದೇಶ ಪರಿಪಾಲನೆ ಮಾಡಿರ್ತಕ್ಕಂಥ ಒಂದು ಯಾವುದಾದ್ರು ನಿದರ್ಶನಗಳು ಒಂದು ಒಂದು ಆದೇಶ ಪಾಲಿಸ್ಯಾರ ಡಿ ಸಿ ಅವರೇ ಸುಮ್ಮನೆ ಬಿಲ್ಡಪ್ಪಿಗೆ ನೀವು ಮೀಟಿಂಗ್ ಮಾಡ್ತೀರಿ ನಿಮಗೆ ಸರ್ಕಾರ ಸಂಬಳ ಕೊಡತೈತಿ ಆ ಸಂಬಳ ಕೊಡೋದಕ್ಕೆ ನಿಮಗೆ ಮತ್ತೆ ಶೋಕಿ ಮಾಡಲಿಕ್ಕೆ ಇಷ್ಟಂತ ಅಮೌಂಟ್ ಕೊಡ್ತೈತಿ ಆ ಟಿ ಡಿ ಪಿ ಅವು ಇವ್ನ ತಗೋಕ್ಕೆ ನೀವು ಇಂಥ ಶೋಕಿ ಮಾಡ್ತೀರಿ ಮಾನ್ಯ ಜಿಲ್ಲಾಧಿಕಾರಿಗಳೇ ನಾವು ಇವತ್ತು ನಿಮಗೆ ಒತ್ತಾಯ ಮಾಡ್ತೀವಿ ಮಾಧ್ಯಮ ಮುಖಾಂತರ ನೀವು ಫಸ್ಟ್ ಹಿಂದೂ ಕಾಲೇಜ್ನವರು ತನಿಖೆ ಮಾಡಿರಿ ಸುಮ್ಮನೆ ಯಾವುದೋ ಒಂದು ರಾಜಕೀಯ ಒತ್ತಡಕ್ಕೆ ಯಾವುದೋ ಒಂದು ಯಾವುದೋ ಒಳಗಾಗಿ ಎಷ್ಟೋ ರೈತರ ರೈತ ಕುಟುಂಬಗಳನ್ನ ವಿದ್ಯಾರ್ಥಿಗಳನ್ನ ಪಾಲಕ ಪೋಷಕರನ್ನ ರಕ್ತ ಇರ್ತಿರ್ತಕ್ಕಂಥ ಹಿಂದೂ ಕಾಲೇಜ್ಗೆ ಬ್ರೇಕ್ ಆಗ್ರಿ ಖಂಡನೆ ಮಾಡಿರಿ ಇನ್ನೂ ಒಂದು ಕಾನೂನು ಸುತ್ತಲೂ ಏನೈತೆ ಅಂದ್ರೆ ಏನು ವಿವಾ ಸಾಹೇಬರು ಪ್ರತಿಯೊಂದು ಇವತ್ತು ಅಹ್ ಸ್ಕೂಲ್ಗೆ ಮಿಡ್ಲಿ ಸ್ಕೂಲ್ಗೆ ಇವತ್ತು ಭೇಟಿ ಕೊಡೋದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ರ ಒಂದು ಕಾನ್ವೆಂಟ್ ನಿಂದ ನೀವು ಖಾಸಗಿ ಕೊಟ್ಟರೆ ಗೋರ್ಮೆಂಟ್ ಸ್ಕೂಲ್ಗಳೆಲ್ಲ ಇವತ್ತು ಬಾಕ್ಲಾಕೊಂಡು ಹೋಗ್ಬೇಕಾಗುತ್ತೆ ಹಾಗಾಗಿ ದಯಮಾಡಿ ಇವತ್ತು ನಾವು ನಿಮಗೆ ಮನೆ ತಹಶೀಲ್ದಾರ್ ಸಾಹೇಬರಿಗೆ ಮುಖಾಂತರ ನಾವು ಕೊಡ್ತಿರೋದು ಏನಂತ ಹೇಳಿದ್ರೆ ಅಹ್ ಮಕ್ಕಳು ಈ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಏನು ಓದಬೇಕು ಅನ್ನುವಂಥದ್ದು ಏನಿದೆಯಲ್ಲ ಖಾಸಗಿ ಶಾಲೆಯನ್ನ ಇವತ್ತು ಖಾಸಗಿ ಶಿಕ್ಷಣವನ್ನ ಮಕ್ಕಳ ಪೂರಕವಾಗಿ ಇವತ್ತು ಕ್ರಿಯೇಟ್ ಮಾಡಿ ಎಲ್ಲ ಬಡವರ ಮಕ್ಕಳು ಇವತ್ತು ಓದ್ಬೇಕು ಮತ್ತು ಈ ದೇಶದ ರಾಜ್ಯದ ಮತ್ತು ಈ ತಾಲೂಕಿನ ಪ್ರತಿಭೆಯನ್ನ ವಿಶ್ವಕ್ಕೆ ತೋರಿಸ್ಬೇಕು ಅನ್ನುವಂಥದ್ದು ಬಿಟ್ಟರೆ ನಮ್ಮ ಯಾವುದು ಗುಲಾಜ್ ಇಲ್ಲ ಯಾರ್ದು ವೈಷಮ್ಯ ಇಲ್ಲ ಯಾರು ನಾವು ಪರನೆಲ್ಲ ವಿರೋಧನಲ್ಲ ಆದ್ರೆ ನಮ್ಮ ಮಕ್ಕಳ ಭವಿಷ್ಯ ಬೀದಿ ಬಿದ್ದರೆ ನಾವು ಯಾರಾದ್ರೂ ಅವನ ಹೆಮ್ಮನಾದ್ರೂ ನಾವು ಬಿಡೋದಿಲ್ಲ ಅಂತೇಳಿ ಹೇಳಿ ಸಂದರ್ಭದಲ್ಲಿ ನಾವು ಹೇಳ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಹೋರಾಟಗಾರರು ಎಲ್ಲ ತೆಗೆದುಕೊಂಡು ಇವತ್ತೊಂದು ಸರ್ಕಾರ ಮಾಡೋಣ ಅಂತ ಬಂದಿದ್ದು ಏನಂತ ಬಡ ಮಕ್ಕಳು ಶಾಲೆಗೆ ಹೋಗ್ಬೇಕಂತ ಒಂದು ಕಷ್ಟ ಇರ್ತತಿ ಅದರಲ್ಲೂ ಒಳ್ಳೆ ಎಜುಕೇಷನ್ ಮಾಡಬೇಕಂತ ಎಲ್ಲ ತಂದೆಗೆ ಆಸೆ ಇರ್ತತಿ ರೈತ ಜನರು ಈಗ ನೋಡ್ತಾ ನೋಡ್ತಾ ಇರ್ತಕ್ಕ ವ್ಯವಹಾರವಾಗಿ ಕೊಡ್ತಕ್ಕಂಥ ಮಳೆ ಮತ್ತು ಇಲ್ಲದೆ ಅನೇಕ ಲಕ್ಷಗಳನ್ನು ಅನುಭವಿಸ್ತಕ್ಕಂಥ ನಮ್ಮ ಬಡ ರೈತರ ಮಕ್ಕಳಿಗೆ ಇವತ್ತು ಒಂದು ಹಿಂದೂ ಕಾರಿನಲ್ಲಿ ಅತ್ಯಂತ ಆಶಸ್ಪದವಾಗಿ ಅತ್ಯಂತ ಅನ್ಯಾಯವಾಗಿ ಆ ಹುಡುಗರನ್ನು ಭಾಳ ಕೆಟ್ಟದಾಗಿ ನೋಡ್ಕೊಂತ ಇದ್ದಾರೆ ಮತ್ತು ಆಮೇಲೆ ಅವ್ರ ಕೈಯಲ್ಲಿ ಬಡವ್ರ ಮಕ್ಕಳಿಗೆ ಸುಟ್ಟು ಕಟ್ಟಕ್ಕೆ ಆಗಲ್ಲ ಕಾರಣ ಇಷ್ಟೇ ಕಟ್ಟ ಇರದಲ್ಲಿ ಅವ್ರಿಗೆ ಯಾವ ಯುವ ಅವಮಾನ ಮಾಡಿದಾಗ ಮಕ್ಕಳು ಮನೆಗೆ ಹೋಗಿ ತಂದೆ ತಾಯಿ ಹೇಳ್ತಾರೆ ತಮ್ಮಲ್ಲಿ ಓದಕ್ಕೆ ಹೋಗೋಲ್ಲ ನಾವು ಇದ್ರೆ ಕೊನಿ ಕಾಯೋಕೋಕೆಲ್ಲ ಕಳಿಸ್ಬಿಡಿ ಅಂತ ಅಂದರೆ ಎಜುಕೇಷನ್ ಮಟ್ಟ ಇಲ್ಲಿಗೋತಂದ್ರೆ ಒಂದು ಬಿಸ್ನೆಸ್ ಮಟ್ಟಕ್ಕೆ ಹೋಗಿ ವ್ಯಾಪಾರ ವ್ಯಾಪಾರೀಕರಣ ಆಯ್ತದ ಬಿಸ್ನೆಸ್ ಅಂದಾದ್ಮೇಲೆ ಹೇಳ್ಬೇಕು ರೀ ಎಜುಕೇಷನ್ ಅವ್ರು ಯಾರಿಗೆ ಡಿ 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 ಪಿ ಯಾರಿಗೆ ಕಾನೂನು ಮಾಡ್ತಾ ಇರೋದು ಇಂಥವೆಲ್ಲ ಮಾಡಿ ಅನೇಕ ಮಕ್ಕಳ ಜೀವವನ್ನು ನಾಶ ಮಾಡ್ತಾರಕ್ಕಂಥ ಕಾಲೇಜುಗಳನ್ನು ಸುಟ್ಟು ಹಾಕ್ಬೇಕು ಇವತ್ತು ಒಗ್ಗಟ್ಟಾಗಿ ಯಾವುದು ಬೇಕಾದ ಅವಶ್ಯಕತೆ ಇಲ್ಲ ನಮ್ಮ ಮಕ್ಕಳು ನಮ್ಮ ಭವಿಷ್ಯ ಹಿನ್ನೆಲಾರ ಭವಿಷ್ಯ ಈ ನಿರ್ಧಾರವಾಗಿರ್ತ ನಾನು ಹೇಳ್ತಾ ನಾನು ಬಂದಿಲ್ಲ ಮಾತಾಡೋ ಅವಕಾಶ ಹನ್ನೆರಡು ತಿಂಗಳಿಗೆ ಆ ಕಾಲೇಜೊಳಗೆ ಎಷ್ಟು ಸಿಬ್ಬಂದಿಗಳು ಇರ್ತಾರೆ ಆ ಸಿಬ್ಬಂದಿಗಳಿಗೆ ಎಷ್ಟು ನಾವು ಸಂಬಳ ಕೊಡ್ತೀವಿ ಅಂತೇಳಿ ತಮ್ಮ ಆಡಳಿತ ಮಂಡಳಿಯಿಂದ ಅಕೌಂಟಿಂದ ನೀವು ಸಂಬಳ ಟ್ರಾನ್ಸ್ಫರ್ ಮಾಡಬೇಕು ಅದು ಬಿಟ್ಟು ನೀವು ಅದೇನೋ ಮುಂದೆ ಕೊಡೋದು ಹಿಂದೆ ಇಸ್ತೋದು ಮುಂದೆ ಕೊಡೋದು ಹಿಂದೆ ಇಸ್ತಿನ ನಿಮ್ಮ ಇದಕ್ಕೆ ಹಳ್ಳಿ ಭಾಷೆಗೆ ಏನಂತಾರೆ ಅಂದ್ರೆ ಒಡವೆ ಒಡವೆ ಕೊಡೋಲ್ಲ ಅಂದ್ರೆ ಮೊದಲು ಇತ್ತಿ ಮದುಮಗಳೇ ಬಂಗಾರ ಕೂಡ ಕಡಿಯುತ್ತಂತೆ ಅಂದರೆ ಒಬ್ಬ ಡಿ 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 ಅವ್ರಿಗೆ ಅವ್ರದ್ದು ಅವ್ರಿಗೆ ಕೊಡ್ರಿ ಫೀಸ್ ಅವ್ರು ಓದಲ್ಲ ಅಂತ ನಿಮ್ಮ ಕಾಲೇಜಿನಲ್ಲಿ ಹೇಳ್ತಾರೆ ಅಂದರೆ ನೀವು ಅವ್ರ ಫೀಸ್ ಹಾಕಿಟ್ಟಿ ಅಂತೀರಿ ಅಂತ ಡಿ ಡಿ ಪಿ ಸರ್ ನಾವು ಕೊಡಲ್ಲ ಅನ್ನೋ ಮಾತನ್ನ ಇವ ಆಡಳಿತ ಮಂಡಳಿ ಹೇಳ್ತತಿ ಆಮೇಲೆ ಮಾನ್ಯ ವರಿಷ್ಠಾಧಿಕಾರಿಗಳೇ ಪೊಲೀಸ್ ವರಿಷ್ಠಾಧಿಕಾರಿಗಳೇ ನಿಮಗೆ ಸುಮಟ ಕೇಸ್ ಮಾಡಲಿಕ್ಕೆ ಅವಕಾಶ ಐತೆ ಇಲ್ಲ ಅವಕಾಶ ಇದ್ರೆ ಯಾಕೆ ನೀವು ಆ ಕಾಲೇಜ್ ಆಗಿದ್ರಿ ನಿಮ್ಮ ಜಿಲ್ಲಾ ಆಡಳಿತ ಮತ್ತು ಸಿದ್ದರಾಮಯ್ಯ ಸರ್ಕಾರ ಮತ್ತು ತಾಲೂಕು ಆಡಳಿತ ಸಂಪೂರ್ಣ ಹಿಂದೂ ಕಾಲೇಜು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಕಡಿವಾಣ ಹಾಕದಲ್ಲಿ ಸಂಪೂರ್ಣ ವಿಫಲ ಆಗೈತಿ ಅಂತ ಈ ಪ್ರತಿಭಟನೆ ಮೂಲಕ ನಾವು ಹೇಳಿಕ್ಕೆ ಬಯಸ್ತೇವೆ ಇಷ್ಟು ಇಷ್ಟೆಲ್ಲ ಅವ್ಯವಹಾರ ನಡೆದ್ರು ಅಲ್ಲಿ ಒಬ್ಬ ದಲಿತ ಕುಟುಂಬದ ಮಹಿಳೆ ಆ ಮಾಡಿದಿಂದ ಯಾವುದೋ ಒಂದು ಟಾರ್ಚರಿ ಟೆನ್ಷನ್ ಹಾಕಿ ಕೆಳಗೆ ಬಿದ್ದು ಆ ಕಾಲು ಫ್ರಾಕ್ಚರ್ ಆಗ್ತೈತಿ ಕಾಲು ಮುರಿತೈತಿ ಅವ್ರಿಗೆ ಜಾತಿ ನಿಂದನೆ ಮಾಡ್ತಾಳ ಮಾಡ್ತಾರ ಆ ಕಾಲೇಜಿನಾಗ ಅದು ಎಫ್ ಐ ಆರ್ ಆಗ್ತೈತಿ ಯಾವ್ದು ಎಷ್ಟು ಡೇಟಿಗೆ ಅಟ್ರಾಸಿಟಿ ಕೇಸ್ ಆಗ್ತೈತಿ ಆ ಅಟ್ರಾಸಿಟಿ ಕೇಸಲ್ಲಿ ಪೊಲೀಸರು ಪಿ ರಿಪೋರ್ಟ್ ಹಾಕಿ ಕೊಡ್ತಾರ ಪೊಲೀಸ್ರೆ ನೀವು ಮಾಡ್ತಕ್ಕಂಥ ಸರಿನಾ ನಿಮ್ಮ ವಿರುದ್ಧ ಯಾರು ಹೋರಾಟ ಅಂತ ಹೇಳಿದ್ರು ನೀವೇನಾದರೂ ಈ ರೀತಿ ಮನೋಭಾವ ಇಟ್ಕೊಂಡಿರ ಅಂಥ ಅವಕಾಶ ಏನಾದರೂ ಸಿಕ್ಕರೆ ನಿಮ್ಮ ವಿರುದ್ಧ ನಿಮ್ಮ ನಿಮ್ಮ ಆಫೀಸ್ ಮುಂದೆ ಧರಣಿ ಮಾಡಕ ನಾವು ಯಾವಾಗಲೂ ಕೂಡ ರೆಡಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ಹಲವಾರು ವಿಷಯಗಳದವು ಅವನ್ನೆಲ್ಲ ಕೂಡ ನಾವು ಈ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿರ್ಬೋದು ಇನ್ಕಮ್ಯರ್ ಆಗಿರ್ಬಹುದು ಈ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು ತಮ್ಮ ಎಲ್ಲರ ಗಮನಕ್ಕೆ ಸೇರಿ ಮಾಧ್ಯಮದವರು ಎಲೆಕ್ಟ್ರಾನಿಕಲ್ ಮಾಧ್ಯಮದವರು ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಿಗೆ ಸಂಸ್ಥೆಗಾರಿಗೆ ಮತ್ತು ಈ ಎಡಿಟ್ ಕಾಲೇಜ್ನವರಿಗೆ ಎಡಿಟ್ ಸ್ಕೂಲ್ನವರಿಗೆ ತಾವು ದಯಮಾಡಿ ಈ ಹಿಂದೂ ಮುಸ್ಲಿಂ ಅಂತ ಏನು ಹಿರುಗಡೆ ಕೊರಿತಿರಲ್ಲ ಇದನ್ನ ಬರೀ ಅರ್ಧ ಗಂಟೆ ಹೇಳ್ಬಿಡ್ರಿ ನಿಮ್ಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಈ ಸಭೆಯಲ್ಲಿ ಮಾತಾಡ್ಲಾಕ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಬೆಂಗಳೂರು ಮಾನ್ಯ ವಿಜಯ ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣ ಕೊಟ್ಟೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಹಿಂದೂ ಪದವಿ ಪೂರ್ವ ಕಾಲೇಜು ಅಕ್ರಮ ಅವ್ಯವಹಾರಗಳ ನಿಯಮ ಬಾಹಿರುವ ಚಟುವಟಿಕೆಗಳ ಕುರಿತು ದೂರು ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣ ಕೊಟ್ಟೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಹಿಂದೂ ಪದವಿ ಪೂರ್ವ ಕಾಲೇಜ್ ಕಾಲೇಜಿನ ಅಕ್ರಮ ಅವ್ಯವಹಾರಗಳ ನಿಯಮ ಬಾಹಿರ ಚಟುವಟಿಕೆಗಳನ್ನು ಈ ಕೆಳಗಿನಂತೆ ತಿಳಿಸಲಾಗುತ್ತದೆ ತಿಳಿಸಲಾಗಿದೆ ಇಲಾಖೆ